ಉರ್ದು ಅದಬ್ಬ ಚಿಕ್ಕಮಗಳೂರು ಹಾಗೂ ಕರ್ನಾಟಕ ಉರ್ದು ಅಕಾಡೆಮಿ ಬೆಂಗಳೂರು ವತಿಯಿಂದ ಚಿಕ್ಕಮಗಳೂರು ಜಿಲ್ಲಾಡಳಿತದ ಸಹಯೋಗದೊಂದಿಗೆ ಇದೇ ಇಪ್ಪತ್ತ ಒಂದರ ಶನಿವಾರದಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಉರ್ದು ದಿವಸ್ ಆಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಉರ್ದು ಅಕಾಡೆಮಿಯ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ ಎಲ್ಲ ಉರ್ದು ಸರ್ಕಾರಿ ಹಾಗೂ ಪ್ರೈವೇಟ್ ಸ್ಕೂಲ್ಸ್ ಭಾಗಿಸ್ತಿದ್ದಾರೆ ಅಲ್ಲಿ ಕಲಾಮಂದಿರಿಗೆ ಬಂದ ತಕ್ಷಣ ದರ್ಸೆ ಇಕ್ಬಾಲ್ ಅಂತ ಪ್ರೊಫೆಸರ್ ಮಸೂದ್ ಸಿರಾ ಪ್ರೆಸಿಡೆಂಟ್ ಡಿಪಾರ್ಟ್ಮೆಂಟ್ ಆಫ್ ಉರ್ದು ಮೈಸೂರು ಯೂನಿವರ್ಸಿಟಿ ಮೈಸೂರಿಂದ ಬರ್ತಾ ಇದ್ದಾರೆ ಫಾಟಿ ಉತ್ಸವ ದರ್ಸೆ ಇಕ್ಬಾಲ್ ಒಂದು ಪ್ರೋಗ್ರಾಮ್ ಇದೆ ಅಲ್ಲಿ ಅದಾದ ನಂತರ ಕರ್ನಾಟಕ ಉರ್ದು ಅಕಾಡೆಮಿ ಬೆಂಗಳೂರು ವತಿಯಿಂದ ಅಧ್ಯಕ್ಷರು ನಮ್ಮದಲ್ಲಿ ಖಾಜಿ ಸಾಹೇಬ್ ಮತ್ತು ಮುನೀರ್ ಅಹಮ್ಮದ್ ಜಾನ್ ಜಾನೂ ಸಾಹೇಬ್ ಕನ್ವೀನರ್ ಚಿಕ್ಕಮಂಗ್ಳೂರು ಇಬ್ಬರು ಬರ್ತಾ ಇದ್ದಾರೆ ಹಾಗೂ ಉರ್ದು ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆ ಅದ ನಂತರ ಫಾಲೋಡ್ ಬೈ ಏಕ್ ಶಾಮ್ ರಫೀ ಕೆನಾನ್ ಪೂರ್ಣಿಸ ಸಂಗೀತವರು ಮಾಡ್ತಾ ಇದ್ದಾರೆ ಅದು ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಎರಡು ಗಂಟೆಯಿಂದ ಐದು ಗಂಟೆ ತನಕ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಎಲ್ಲ ಟೀಚರ್ಸು ಹಾಗೂ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ರಿಲೇಟೆಡ್ ಟು ಉರ್ದು ಭಾಗವಹಿಸ್ತಿದ್ದಾರೆ ನಾವು ವಿಶೇಷವಾಗಿ ಉರ್ದು ಭಾಷೆಯನ್ನು ರೂಢಿಸಿ ಅದನ್ನು ಪ್ರೋತ್ಸಾಹಿಸಲಿಕ್ಕೆ ಸುಮಾರಷ್ಟು ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದೀವಿ ಇದರಲ್ಲಿ ಉರ್ದು ಮತ್ತೆ ಹಿಂದಿ ಕವಿಗಳು ನಮ್ಮ ಸುಮಾರಷ್ಟು ಕಾರ್ಯಕ್ರಮಕ್ಕೆ ಬಂದು ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ ಬರೀ ಚಿಕ್ಕಮಗಳೂರು ಜಿಲ್ಲೆ ಮತ್ತೆ ಕರ್ನಾಟಕ ರಾಜ್ಯದಿಂದ ಅಲ್ಲ ದೇಶದಿಂದ ಬೇರೆ ಬೇರೆ ರಾಜ್ಯಗಳಿಂದ ಕವಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ ಮತ್ತೆ ಸುಮಾರು ಮಧ್ಯಪ್ರದೇಶ ಉತ್ತರ ಪ್ರದೇಶ್ ಮಹಾರಾಷ್ಟ್ರ ಅಲ್ಲಿಂದ ಉರ್ದು ಕವಿಗಳು ಮತ್ತು ಹಿಂದಿ ಕವಿಗಳು ಇಬ್ರು ಬಂದು ನಮ್ಮ ಮುಷಾಯರ ಮತ್ತೆ ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡು ಇದನ್ನ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಇದೇ ರೀತಿ ಇನ್ನು ಮುಂದೆ ನಾವು ಉರ್ದು ಮತ್ತೆ ಹಿಂದಿ ಜೊತೆಯಲ್ಲಿ ಕನ್ನಡ ಕವಿಗೋಷ್ಠಿಯನ್ನು ಒಂದು ಒಂದು ನಾವು ಬ್ಲಾನ್ ಹಾಕೊಂಡಿದ್ದೀವಿ ಮುಂದಿನ ವರ್ಷ ನಾವು ಆಗಸ್ಟ್ ಅಥವಾ ಸೆಪ್ಟೆಂಬರ್ ಅಲ್ಲಿ ಒಂದು ಕವಿಗೋಷ್ಠಿ ನಡೆಸಿ ಈ ಉರ್ದು ಹಿಂದಿ ಕನ್ನಡ ಮೂರು ಸೇರಿ ಒಂದು ತ್ರೀ ಲ್ಯಾಂಗ್ವೇಜಸ್ ಕಾರ್ಯಕ್ರಮ ಅಂತ ನಾವು ಬ್ಲಾನ್ ಹಾಕೊಂಡಿದ್ದೀವಿ